ಕನ್ನಡದ ಪ್ರಖ್ಯಾತ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಈಗ ಸದ್ಯ ಕೊಲೆ ಆರೋಪದ ಮೇಲೆ ಜೈಲಿನಲ್ಲಿರೋ ವಿಚಾರ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಅವರಿಗೂ ಮತ್ತು ವಿನೋದ್ ರಾಜ್ ಅವ್ರಿಗೂ ಎಂತಹ ಸ್ನೇಹ, ಎಂಥ ಅವಿನಾಭಾವ ಸಂಬಂಧ. ಜೊತೆಗೆ ತಾಯಿ ಹುಷಾರಿಲ್ಲದೆ ಇದ್ದಾಗೂ ಲೀಲಾವತಿ ಅಮ್ಮನ್ನ ನೋಡಲಿಕ್ಕೆ ಮನೆಗೆ ಬಂದಿದ್ದು ನಿಮ್ಗೆಲ್ರಿಗೂ ಈಗಲೂ ಕೂಡ ಗೊತ್ತಿದೆ. ಒಂದು ವೇದಿಕೆಯ ಮೇಲೆ ವಿನೋದ್ ರಾಜ್ ಅವರು ದರ್ಶನ್ ರವ್ರನ್ನ ಹಾಡಿನ ಮುಖಾಂತರ ಹಾಡಿ ಹೊಗಳಿದ್ರು, ಗುಣಗಾನ ಮಾಡಿದ್ರು. ಇವತ್ತು ಸದ್ಯ ದರ್ಶನ್ ಅವರ ಪರಿಸ್ಥಿತಿ ಕಂಡು ವಿನೋದ್ ರಾಜ್ ಅವರ ಅಭಿಪ್ರಾಯ ಹೇಗಿದೆ, ಅವರ ಒಡನಾಟ ಎಂಥದ್ದು, ಅವ್ರ ಮೇಲಿನ ಪ್ರೀತಿ ಎಂಥದ್ದು, ಅವ್ರ ಬಗ್ಗೆ ಅವರಿಗಿರೋ ಅಭಿಪ್ರಾಯ ಏನು ಅನ್ನೋದನ್ನ ಕೇಳೋಣ. ವಿನೋದ್ ರಾಜ್ ಸರ್, ನಿಮಗೆಲ್ಲ ಗೊತ್ತೇ ಇದೆ, ಮನೆಗೆ ತಾಯಿಯವ್ರನ್ನ ಭೇಟಿ ಮಾಡಲಿಕ್ಕೆ ಬಂದಂಥ ಸೂಪರ್ ಸ್ಟಾರ್ ನಟರಲ್ಲಿ ಕೆಲವೇ ಕೆಲವೊಬ್ಬರಲ್ಲಿ ದರ್ಶನ್ ಕೂಡ ಒಬ್ಬರು. ಅವ್ರು ತುಂಬ ಸಂತಾಪವನ್ನು ವ್ಯಕ್ತಪಡಿಸಿದ್ರು. ನಿಮಗೆ ಈಗಿನ ಸದ್ಯದ ಪರಿಸ್ಥಿತಿ ಅವಲೋಕನ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಏನನ್ಸುತ್ತೆ ನಿಮಗೆ?
ರಾತ್ರಿ ಕಳೆದು ಹಗಲಾಗೋದ್ರೊಳಗೆ ಎಂಥ ಅಚಾತುರ್ಯ ನಡೆದೋಗೋಯ್ತು. ಇಡೀ ಕನ್ನಡ ಚಿತ್ರರಂಗನೇ ಒಂದು ಸರಿ ಆಘಾತಕ್ಕುಂಟಾಗ್ಬಿಡ್ತಾ ಅಂತದ್ದು ಕೂಡ ಅನ್ನಿಸ್ತದೆ. ಯಾಕಂದರೆ ಎಲ್ಲರೂ ನಾವೆಲ್ಲರೂ ಸೇರಿರುವಂಥದ್ದೇ ಈ ಚಿತ್ರರಂಗ, ಎಲ್ರದೂ ಜವಾಬ್ದಾರಿ ಇದೆ. ಹೇಗೆ ಹೇಗೀಗಾಗಕ್ಕೆ ಸಾಧ್ಯ ಅಂತ ನಾನು ಸರಿನೂ ಯೋಚನೆ ಮಾಡಿ ನೋಡ್ತಾ ಇದ್ದೀನಿ. ನಾನು ನನಗೆ ಮನಸ್ಸೇ ಸರಿ ಹೋಗ್ತಾ ಇಲ್ಲ ನನಗೆ. ಆಯಿತು, ನಡೆದು ಹೋಗಿದ್ದೊಂದು ಮಹಾ ತಪ್ಪಾಗೋಯ್ತದು, ಮಹಾ ತಪ್ಪಾಗೋಯ್ತು, ಆಗಬಾರ್ದಾಗಿತ್ತದು, ಹಾಗೆ ಹೋಗ್ಬಿಡ್ತು. ಪಾಪ ಆ ಕುಟುಂಬಕ್ಕೆ ನೋವು, ಪ್ರಾಣ ಕಳ್ಕೊಂಡಿರುವಂಥ ನೋವು. ಈ ಕಡೆ ನಾನು ಕೇಳ್ಪಟ್ಟಿದ್ದು ಟಿ ವಿಲಿ ಅಷ್ಟೇ ಕೇಳ್ಪಟ್ಟಿದ್ದು, ಉಳಿದಿದ್ದು ನಮಗೆ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಹೇಳ್ತಾರೆ ಹೀಗ ಹಾಗೆ ಹೇಳ್ಬಿಟ್ಟು ಹೋದರು ಈ ಥರ ಆಯಿತು ಅಂತ ಒಬ್ಬರು ಹೇಳ್ತಾರೆ, ಇಲ್ಲ ಹೀಗೆ ಮಾಡಿದ್ರು ಅಂತ ಇನ್ನೊಬ್ರು ಹೇಳ್ತಾರೆ, ಇಲ್ಲ ಇಲ್ಲ ಇದು ಹೀಗೆ, ಅದು ಹಾಗಲ್ಲ, ಇದು ಹೀಗೆ ಅಂತಂತ ಹೇಳ್ತಾರೆ. ಯಾವುದೋ ಒಟ್ಟು ಇದು ಆಗಬಾರ್ದಾಗಿತ್ತು, ಆಗೋಯ್ತು ಆತನ ಜೀವನದಲ್ಲಿ ನಿಜವಾಗ್ಲೂ. ಈ ಕೆಟ್ಟ ಗಳಿಗೆ ಒಂದು ಹೇಗೋ ತಪ್ಪಿಡಬಾರ್ದಾಗಿತ್ತ ಅಂತ ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಸುಮಾರು ಜನ ಆ ಕಡೆ ನಿರ್ಮಾಪಕರು, ಈ ಕಡೆ ಅಭಿಮಾನಿಗಳು, ಇನ್ನೊಂದು ಕಡೆ ನೊಂದು ಹೋಗಿರುವಂಥ ಒಂದು ತಾಯಿ ಮತ್ತು ತಮ್ಮ ಅವ್ರ ಶ್ರೀಮತಿಯವರು, ಈ ಇದು ಈ ಥರ ಒಂದು ವಾತಾವರಣ ಹೀಗೆ ಸೃಷ್ಟಿಯಾಗತ್ತೆ ಅಂತ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ದಿರೋ ಮರಕ್ಕೆ ಮಟ್ಟಕ್ಕೆ ಸೃಷ್ಟಿ ಆಗೋಯ್ತು. ಈಗ ಆಗಬೇಕಾದ್ದು ಏನು ಅನ್ನುವಂಥದ್ದು ಯೋಚನೆ ಮಾಡ್ತಾ ಇದ್ದರೆ ಬಹುಶಃ ನನಗನ್ನಿಸ್ತದೆ ನಮಗಿಂತ ಮೇಲೆ ಒಬ್ಬ ಮಹಾನ್ ವ್ಯಕ್ತಿ ಇದ್ದಾನೆ, ಅವನು ಇದನ್ನೆಲ್ಲ ನೋಡ್ತಾನೆ ಇದ್ದಾನೆ. ಅಣುರೇಣು ತೃಣಕಾಷ್ಟಗಳಲ್ಲಿ ನಾನು ಇದ್ದೀನಿ ಅಂತಂತ ಹೇಳ್ತೇನೆ. ಹಾಗಕ್ಕೆ ಹಾಗಾದರೆ ಅಣುರೇಣು ತೃಣಕಾಷ್ಟಗಳಲ್ಲಿ ನೀನು ಇದೆಯಾ ಅಂತಂತ ಹೇಳಿದ್ರೆ ನೀನು ಪ್ರಚೋದಕಾರಿಯಾಗಿ ಒಂದು ಜೀವದಲ್ಲಿ ಎದ್ದೇಳ್ತೀಯ. ಪ್ರಚೋದಕಾರಿಯಾಗಿ ಎದ್ದೇಳ್ಬಿಟ್ಟು ಮತ್ತೆ ನೀನು ಆ ಪ್ರಚೋದನೆಯನ್ನು ದಮನ ಮಾಡುವಂಥ ಇನ್ನೊಂದು ಜೀವದಲ್ಲಿ ತುಂಬಿ ನೀನು ಅದರಲ್ಲಿದೆಯಾ? ಯಾರಿದ್ದಾರೆ? ಹೇಗೀಗಾಗ್ತಾ ಇದೆ ಇದು ಈ ಪರಿಸ್ಥಿತಿ? ಯಾಕೆ ಈ ವಿಕೋಪಕ್ಕೆ ಬಂತು? ಆ ಪರಮಾತ್ಮನೇ ತೀರ್ಮಾನ ಮಾಡಬೇಕು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ. ಆಮೇಲೆ ಕಾನೂನು ಗಿಂತ ದೊಡ್ಡೋರು ನಾವು ಯಾರು ನಿಜವಾಗ್ಲೂ ಅಲ್ಲ. ಅವರಿಗೆಲ್ಲ ಬುದ್ಧಿ ಹೇಳುವಷ್ಟು ಅಥವಾ ಏನು ಹೇಳುವಷ್ಟು ಯಾವತ್ತಕ್ಕೂ ಒಂದು ತೃಣಕ್ಕೆ ಸಮಾನ ನಾವು ಕಾನೂನು ಮುಂದೆ ಖಂಡಿತ.
ಆದರೂ ಎಲ್ಲೋ ಏನೋ ಅನ್ನಿಸ್ತಾ ಇದೆ, ದರ್ಶನ್ ಅವ್ರಿಗೆ ಈ ಮಟ್ಟಕ್ಕೆ ಒಂದು ಕ್ರೂರತೆ ಬರುತ್ತೆ ಅನ್ನುವಂಥ ನನಗೆ ಇನ್ನೂ ನನಗೆ ನಂಬಿಕೆ ಆಗ್ತಾ ಇಲ್ಲ. ಹಾಗಂದರೆ ನಾನು ಆರನೇ ತಾರೀಕು ನನಗೆ ಈ ಥರ ದೇಹ ಸ್ಥಿತಿ ಸರಿ ಇಲ್ಲ, ಹಾಗೂ ನಾನು ಫೋನ್ ಮಾಡಿದೆ, ಅಪ್ಪಾಜಿ ಒಂದೊಂದು ವಾರ ಮೆಡ್ರಾಸ್ ತೋಟದಲ್ಲಿ ಇದ್ಬಿಡು ಅಪ್ಪಾಜಿ ನೀನು ಅಂತಂತ ಹೇಳ್ಬಿಟ್ಟು ಹಿಂಗೆ ಹೇಳಿದೆ ನಾನು. ಅಣ್ಣ ಯಾಕಣ್ಣ ಗಂಟೆಲ್ಲ ಒಂಥರ ಕಟ್ಟೋದಂಗೆ ಆಗಿದೆಯಲ್ಲ ಯಾಕಣ್ಣ? ಇಲ್ಲಪ್ಪ ಪರವಾಗಿಲ್ಲ, ಏನೂ ಇಲ್ಲಪ್ಪ ನನಗೆ. ಇಲ್ಲ ಇಲ್ಲ ನೀವು ಯಾಕೋ ಸರಿ ಇಲ್ಲ ಅಣ್ಣ ಅಂತಂತ ತಾತ ಹೇಳಿದ್ರು. ನಾನು ಇಷ್ಟು ಹೇಳಿದೆ, ಬೇಡಪ್ಪ ಒಂದು ಸ್ವಲ್ಪ ಮೆಡ್ರಾಸ್ಗೆ ಹೋಗ್ಬೇಕು. ಯಾಕಣ್ಣ ಹೋಗ್ಬೇಕು ಅಂತ ಕೇಳಿದ್ರು. ಬೇಡಪ್ಪ ಒಂಚೂರು ಮೆಡ್ರಾಸ್ ಒಂದು ವಾರ ಇದ್ಬಿಟ್ಟು ಬಾಪ್ಪ ನಮ್ಮ ತೋಟದಲ್ಲಿ, ನಮ್ಮ ಶ್ರೀಮತಿ ಅವ್ರಿಗೆ ಹೇಳ್ತೀನಿ ನಿಮ್ಗೆ ಅಡುಗೆ ಅಡುಗೆ ಮಾಡಿ ಜಮ್ಮಂತ ಅಲ್ಲೊಂದು ಸ್ವಲ್ಪ ವಾತಾವರಣ ಬದಲಾವಣೆ ಇರುತ್ತೆ ನಿನಗೆ ಅಂತ ಅಷ್ಟೇ ಹೇಳಿದ್ದು. ಮತ್ತು ನಾನು ಏಳನೇ ತಾರೀಕು ಸಂಜೆನೋ ಎಂಟನೇ ತಾರೀಕೇನೋ ಅಡ್ ಅಡ್ಮಿಟ್ ಆಗ್ತೀನಿ ಮಂಗಳವಾರ. ಬೆಳಗ್ಗೆ ಎದ್ದು ಇಂಥ ಒಂದು ಎಂಥ ಸುದ್ದಿ ಅಂದರೆ ನಿಜವಾಗ್ಲೂ ಬರಸಿಡಲು ಬಡ್ದಂತೆಯೇ ನಿಜವಾಗ್ಲೂ. ಒಂದು ಘಟನೆ ಎರಡು ಕಡೆ ಕುಟುಂಬಕ್ಕೆ ಕೊಟ್ಟಿರುವಂಥ ದೊಡ್ಡ ಆಘಾತ, ಒಂದು ಕಳ್ಕೊಂಡಿರೋ ಅಪಾರವಾದ ನೋವು. ಹೌದು, ಹೇಳ್ತಾರೆ, ಹೆಂಗೆ ಹೇಳ್ತಾರೆ ಅಂದರೆ, ಹೌದು ಇದನ್ನು ಮಾಡ್ರಿ ಅದನ್ನು ಮಾಡ್ರಿ, ಕೈ ಮುರಿದಾಕ್ರಿ, ಭಕ್ತ ಕುಂಬಾರ ಚಿತ್ರದಲ್ಲಿ ಕಾಲು ಮುರಿದಾಕ್ರಿ, ಅವ್ರನ್ನ ಕೊಂದು ಬಿಡ್ರಿ, ಆದರೆ ಹೊರಟೋಗಿರೋ ನನ್ನ ಮಗನ ವಾಪಸ್ ಕೊಡ್ತೀರಾ ಅಂತ ನನ್ನ ತಾಯಿಯವ್ರು ಕೇಳ್ತಾರೆ. ಎಲ್ಲರೂ ತಲೆ ತಗ್ಗಿಸ್ಬಿಡ್ತಾರೆ. ಹೀಗಾಗಿ ಈ ತೀರ್ಪನ್ನು ಆ ಪರಮಾತ್ಮನೇ ಅವರ ನೋವನ್ನು ಸಹ ಸರಿ ಮಾಡಬೇಕು. ಆ ಪರಮಾತ್ಮನೇ ದರ್ಶನ್ ಅವರು, ದರ್ಶನ್ ಅವ್ರ ಕುಟುಂಬದವರು, ನಿರ್ಮಾಪಕರು, ಕನ್ನಡ ಚಿತ್ರರಂಗ ಎಷ್ಟನ ಇರಲಿ ಏನಾದರೂ ಇರಲಿ, ಆಗೋಯ್ತು. ಆಗೋಗಿದ್ದಕ್ಕೆ ನಾವು ಪರಿಹಾರನ ನಾವು ಹುಡುಕ್ಲೇಬೇಕಾಗತ್ತೆ. ಈ ನೋವುಗಳನ್ನೆಲ್ಲ ಅವನು ಪರಿಹಾರ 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 ಮಾಡ್ತಾನೆ ಅಂತ ನಾನು ನಂಬ್ತಾ ಇದ್ದೀನಿ. ಹಾಗೆ ನ್ಯಾಯಾಧೀಶರು, ನ್ಯಾಯಾಲಯ, ಕಾನೂನು ಸುವ್ಯವಸ್ಥೆ ಯಾವುದ್ರ ಬಗ್ಗೆ ನಾವು ಎರಡು ಅಚಾತುರ್ಯವಾದ ಮಾತನ್ನು ಮಾತಾಡೋಕ್ಕೆ ಐದು ಪೈಸಾ ಯೋಗ್ಯತೆ ಇಲ್ದಿರ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಹೇಗೋ ಇದು ಒಳ್ಳೆ ರೀತಿಯಲ್ಲಿ ಇದಕ್ಕೊಂದು ಒಳ್ಳೆ ತೀರ್ಪು ಸಿಕ್ಕಿ ಎರಡು ಕಡೆನೂ ನೋವಾಗದಿರುವಂಥ ಒಂದು ಒಳ್ಳೆ ವಾತಾವರಣ ನಿರ್ಮಾ ನಿರ್ಮಾಣ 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 ಆಗಲಿ. ಹಾಗೆ ಇನ್ನೆಂದೂ ಇಂಥ ಅಚಾತುರ್ಯವಾದ ಕೆಲಸ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಂದೂ ನಡಿಬಾರ್ದು ಅಂತ ನಾನು ತುಂಬ ಕಳಕಳಿಯಿಂದ ಎಲ್ಲರನ್ನೂ ನಾನು ಕೇಳ್ಕೊತಾ ಇದ್ದೀನಿ. ಈ ಕೀರ್ತಿ, ಈ ಯಶಸ್ಸು, ಈ ಹಣ ಬಹುಶಃ ಎಲ್ಲರೂ ಹೇಳಿದ್ದಾರೆ ಯಾವುದು ನಮ್ಮ ಜೊತೇಲಿ ಬರಲ್ಲ ಅನ್ನುವಂಥದ್ದು. ಅದು ನಿಜವಾಗ್ಲೂ ನಮ್ಮ ಜೊತೇಲಿ ಬರಲ್ಲ, ಆದರೆ ಇರೋವರೆಗೂ ಅದು ನಮ್ಮ ಜೊತೆ ಇರುತ್ತೆ. ನಮ್ಮ ಜೊತೆ ಇದ್ದರೂ ನಾವು ಅದು ಇಲ್ಲ ನಮ್ಮ ಹತ್ರ ಅಂತ ತಿಳ್ಕೊಂಡೇ ನಾವು ನಡಿಬೇಕು. ಒಂದಲ್ಲ ಒಂದು ದಿವಸ ಇಲ್ಲ ನಮ್ಮನ್ನು ಬಿಟ್ಟು ಹಣ ಹೊರಟೋಗುತ್ತೆ, ಒಂದಲ್ಲ ಒಂದು ದಿವಸ ಕೀರ್ತಿ ಆದರೂ ಬಿಟ್ಟು ನಮ್ಮನ್ನು ಬಿಟ್ಟು ಹೊರಟೋಗುತ್ತೆ, ಅಥವಾ ಕೀರ್ತಿ ಗೀರ್ತಿ ಎಲ್ಲ ತುಂಬಿಕೊಂಡಿರುವಂಥ ಈ ಗೂಡು, ಇದರೊಳಗಡೆ ಇರ್ತಕ್ಕಂಥ ಒಂದು ಆತ್ಮ ಈ ಗೂಡನ್ನ ಹಾಗೇನೆ ಕೆಳಗಡೆ ಬಿಟ್ಬಿಟ್ಟು ಹೊರಟೋಗ್ತಾ ಇರ್ತದೆ, ಬಾ ಅಂದರೂ ವಾಪಸ್ ಬರೋಕ್ಕಾಗ್ದಿರುವಂಥ ಜಾಗಕ್ಕೆ. ಇಷ್ಟನ್ನ ನೀವೆಲ್ಲರೂ ಎಷ್ಟು ಯುಗ ದಾಟಿದ್ರು, ಎಷ್ಟು ಬಟ್ಟೆ ಬದಲಾವಣೆ ಆದರು, ಎಷ್ಟು ನಮ್ಮ ಉಡುಪು, ನಮ್ಮ ಕೇಶ ಅಲಂಕಾರ ಬದಲಾವಣೆ ಆದರು, ಏನೇ ಬದಲಾವಣೆ ಆದರೂ ಪ್ರಾಣ ಒಂದೇ.
ಅಲ್ಲ, ಕೆಲವೊಂದು ಮಾಧ್ಯಮಗಳು ನಿಮಗೆ ತುಂಬ ಮನಸ್ಸಿಗೆ ನೋವುಂಟು ಮಾಡ್ಬೋದು. ಮಾಧ್ಯಮ ಇರ್ಬೋದು ಅಥವಾ ಸಾರ್ವಜನಿಕ ವಲಯಗಳಲ್ಲೂ ಕೂಡ ದರ್ಶನ್ ಕ್ರೂರಿ, ಪರಮನೀಚ, ಈ ಥರದ ಕೃತ್ಯ ಮಾಡ್ಬಿಟ್ನಲ್ಲ, ಈ ಥರದ ಪದಗಳನ್ನು ಕೇಳಿದಾಗ ತುಂಬ ಹತ್ತಿರದಿಂದ ಅಬ್ಸರ್ವ್ ಮಾಡಿರೋ ನೀವು ಏನು ಅನ್ಸುತ್ತೆ? ದರ್ಶನ್ ಈ ಥರದ ಕೃತ್ಯವನ್ನು ಮಾಡಿರುವಷ್ಟು ಅವ್ರಿಗೆ ಕೋಪ ಇತ್ತು ಅಂತ ಅನ್ಸುತ್ತಾ ಅಥವಾ ಏನು ಅಂತ?
ನನಗೇನು ಗೊತ್ತಾಗ್ತಾ ಇಲ್ಲ ರೀ. ನಾನು ಹೇಳ್ತಾ ಇದ್ದೀನಲ್ಲ, ಆರನೇ ತಾರೀಕು ಈ ಥರ ಮಾತಾಡಿದ ವ್ಯಕ್ತಿ ಈ ಒಂದು ಒಂದು ದಿವಸ ಎರಡು ದಿವಸದೊಳಗೆ ನಾನು ಹಾಸ್ಪಿಟಲ್ ಆಪ್ರೇಷನ್ ಮಾಡಿಕೊಂಡು ಇದ್ದೀನಿ, ನಾನು ಮಲಗಿದ್ದೀನಿ. ಏನು ನೋಡ್ತಾ ಇದ್ದರೆ ನನಗೆ ಈ ನೋವಿಗಿಂತ ಈ ನೋವು ಜಾಸ್ತಿ ಆಗಿ ಹೋಗ್ಬಿಡ್ತಾನೆ. ಇದೇನಪ್ಪ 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 ಅಂತ ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಷ್ಟು ಕ್ರೂರಿಯಾಗಿ ಅವ್ರು ಇರ್ತಾರೆ ಅಂತ ನಾನು ಅನ್ಸ್ಕೊಳ್ಳಿಲ್ಲ, ಅಂದ್ಕೊಂಡು ಇರಲಿಲ್ಲ. ಇನ್ನೂ ಒಂದು ಸರಿ ನಾನು ಗೊತ್ತಿಲ್ದಿರ ನಾನು ಹೇಳ್ತಾ ಇದ್ದೀನೋ, ಗೊತ್ತಿದ್ದು ಹೇಳ್ತಾ ಇದ್ದೀನೋ, ಈ ಹಿರೀಕರು ಒಂದು ಕಾಲದ ತಲೆಮಾರಿನ ಕಲಾವಿದರು ಈ ಯಾವ ಒಂದು ಈ ಈ ಅಭ್ಯಾಸಗಳಿಗೆ ಬಲಿಯಾಗದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ, ಅದನ್ನೆಲ್ಲನೂ ನಾವು ನಾವು ಕಲಾವಿದರಾಗ್ಬಿಟ್ಟು ಎಲ್ಲನೂ ಮರೆತು ನಾವು ಸ್ವಲ್ಪ ನಮ್ಮ ಮನಸ್ಸನ್ನು ನಾವು ಒಂದು ಹತೋಟಿಗೆ ತಂದ್ಕೊಂಡು ನಾವು ಸಮಾಜದಲ್ಲಿದ್ದೀವಿ, ಜನಗಳು ನಮ್ಮನ್ನು ನೋಡ್ತಾ ಇದ್ದಾರೆ ಅಂತಕ್ಕಂಥ ಭಾವನೆಗಳನ್ನ ಇಟ್ಕೊಂಡು ಯಾರೇ ಆಗಲಿ, ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಾನು ತಪ್ಪಿದ್ರೆ ಕ್ಷಮಿಸ್ಬಿಡಿ. ನಾನು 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 ಎಲ್ಲರನ್ನೂ ವಿನಂತಿ ಮಾಡ್ಕೋತಿದ್ದೀನಿ. ಇನ್ನೂ ಮೇಲೆ ಬರುವಂಥ ಎಷ್ಟೋ ಕಲಾವಿದರಿದ್ದಾರೆ, ಎಲ್ಲರೂ ಅಷ್ಟೇ. ಅಂಥ ಒಂದು ಪರಿಸ್ಥಿತಿಗೆ ಅಭ್ಯಾಸಗಳಿಗೆ ನಮ್ಮನ್ನು ನಾವು ನಮ್ಮ ತನನ ನಾವು ಕಳ್ಕೊಂಬರ್ಬಾರ್ದು ನಿಜವಾಗ್ಲೂ. ಹಾಗೂ ನಮಗೆ ಅಭ್ಯಾಸ ಬಿಡೋಕ್ಕಾಗಲ್ವಾ? ಇಲ್ಲೋ ಒಂದು ಗೂಡಲ್ಲಿ ನಮ್ಮ ಪಾಡಿಗೆ ನಾವು ಕೂತ್ಕೊಂಡ್ಬಿಟ್ಟು ಅದನ್ನು ಮಾಡಿ ಮುಗಿಸಿದ್ದು ಗೊತ್ತೇ ಆಗಬಾರ್ದು, ನೆಮ್ಮದಿಯಾಗಿ ಹೋಗಿರಬೇಕು. ಇಂಥ ಅಚಾತುರ್ಯ ಕೆಲಸ ಆಗಬಾರ್ದಾಗಿತ್ತು, ಆಗೋಯ್ತು. ಬಹುಶಃ ನನಗನ್ನಿಸ್ತದೆ ಪರಮಾತ್ಮ ಒಬ್ಬ ನೋಡ್ತಾ ಇರ್ತಾನೆ, ತೀರಾ ಪಕ್ಕದಲ್ಲಿ ನಾವು ವೀಕ್ಷಿಸೋಕ್ಕಾಗದೇ ಇದ್ರೂ ಕೂಡ ಸತ್ಯ ಅನ್ನುವಂಥದ್ದು ಸ್ವಲ್ಪ ನಿಧಾನ, ಆದರೆ ಅದು ಸತ್ಯಮೇವ ಜಯತೆ. ಸತ್ಯ ಒಬ್ಬರಿಗೆ ನ್ಯಾಯ ಇನ್ನೊಬ್ಬರಿಗೆ ಅನ್ಯಾಯ ಮಾಡಲ್ಲ, ಅದು ಸಮನವಾಗೇ ಇರುತ್ತೆ. ಸೋತವರು ನಾವು ಸೋತೆ ಅನ್ಕೊಳ್ಬಾರ್ದು, ಗೆದ್ದವ್ರು ನಾನು ಗೆದ್ದೇ ಬಿಟ್ಟೆ ಅಂತ ಅಂತ ಅನ್ಕೊಬಾರ್ದು. ಈ ಸೋಲು ಗೆಲುವು ಇದು ಜೀವನದಲ್ಲಿರ್ತಕ್ಕಂಥದ್ದು. ಅದರಲ್ಲಿ ಒಂದೇ ಒಂದು ಮತ್ತೊಂದು ಸರಿ ನಾನು ಹೇಳ್ತಾ ಇದ್ದೀನಿ ಎಲ್ಲ ಮಾಧ್ಯಮಗಳಿಗೂ, ನೀವು ಹೇಳಿರೋ ಮಾತು ಸತ್ಯ. ನಾವು ಯಾವ ಒಂದು ಸಣ್ಣ ವಿಷಯಕ್ಕೂ ಕೂಡ ನಾವು ನಮ್ಮನ್ನ ಒಂದು ಕ್ಷುಲ್ಲಕ ವಿಷಯಕ್ಕೆ ನಾವು ನಮ್ಮ ತಾಳ್ಮೆಗಳನ್ನ ನಾವು ಕಳ್ಕೊಬಾರದು ಅನ್ನೋದು ಸತ್ಯ ಖಂಡಿತ. ಅದೇ ರೀತಿ ದರ್ಶನ್ ಅವ್ರಿಗೆ ಏನೋ ತನ್ನ ಜೀವನದಲ್ಲಿ ಏನೋ ತನಗೆ ಒಂದು ಏರುಪೇರು, ಏನೋ ಒಂದು ಅಲ್ಲೋಲ ಕಲ್ಲೋಲ, ತನ್ನ ಇದರಲ್ಲಿ ಏನೋ ತನ್ನಿಂದ ಕಂಟ್ರೋಲ್ ಮಾಡೋಕ್ಕೋ ಆಗದೇ ಇರತಕ್ಕಂಥ ಒಂದು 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 ಎಮೋಷನ್ ಅವ್ರದ್ದು ಪಾಪ. ಅದನ್ನು ನಾನು ನೋಡಿದಾಗ ನನಗೆ ಅದೇನೋ ಅನ್ನಿಸ್ತು, ಯಾಕೆ ಈ ಅಪ್ಪ ಒಂದು ಒಂದು ಆರು ದಿವಸ, ಒಂದು ವಾರ, ಹತ್ತು ದಿವಸ ಚೆನ್ನೈನಲ್ಲೇ ನಮ್ಮ ತೋಟದಲ್ಲಿ ಯಾಕೆ ಇರಬಾರ್ದಾಗಿತ್ತು ಅಂತ ಮುಂಚೆ ಈ ಘಟನೆ ನಡೆಯೋಕ್ಕೆ ಮುಂಚೆ ನಾನು ಎರಡು ಸರಿನೂ ನಾನು ಹೇಳಿದ್ದೀನಿ ಅದನ್ನ. ಹೌದು ಹೌದು ಹೌದಪ್ಪಾಜಿ ಹೌದಪ್ಪಾಜಿ, ಏನೋ ಅವ್ರ ಕುಟುಂಬದವ್ರಿಗೆ, ಅವರಿಗೆ, ಚಿತ್ರರಂಗಕ್ಕೆ ಮತ್ತೊಂದು ಸರಿ ಮತ್ತೊಂದು ಸರಿ ಮತ್ತೊಂದು ಸರಿ ನಾನು ಕೇಳಿ, ಕನ್ನಡ ಚಿತ್ರರಂಗ ಯಾವ ಕಾರಣಕ್ಕೂ ಕೆಳಮಟ್ಟ ನೋಡಬಾರ್ದು, ಅದು ಆಕಾಶದ ಎತ್ತರಕ್ಕೆ ಬೆಳೀಲೇಬೇಕು. ಈ ಒಳ್ಳೆಯದು ಕೆಟ್ಟದು ಮಧ್ಯೆ ಪತ್ರಕರ್ತರು, ವಾಹಿನಿಗಳು, ನಿಮ್ಮಗಳ ಪ್ರೋತ್ಸಾಹದ ಮಧ್ಯೆ ಈ ಚಿತ್ರರಂಗ ಉಳಿಬೇಕು, ಇನ್ನೊಂದಷ್ಟು ಕಾಲ ಉಳಿಬೇಕು, ಚೆನ್ನಾಗಿರ್ಬೇಕು.
ಸ ಒಂದು ಲಾಸ್ಟ್ ಕ್ವಶನ್ಸ್, ಸರಣಿ ಸರಣಿ ವಿವಾದಗಳು ದರ್ಶನ್ ರವ್ರಿಗೆ, ಬಟ್ ಇದರ ಮುಖಾಂತರವಾಗಿ ಏನಾದರೂ ಅವ್ರ ಆರೋಪ ಮುಕ್ತರ ಹೊರಗೆ ಬಂದ ಮೇಲೂ ಯಾವುದೋ ಒಂದು ವಿಷಯಗಳಲ್ಲಿ ಅವ್ರ ಕೋಪನೋ ಅಥವಾ ಅವರೇ ಭಾಳಷ್ಟು ಕಡೆ ಹೇಳಿದ್ದಾರೆ, ನಾನು ನನಗೊಂದು ರಾಕ್ಷಸ ಮುಖನೂ ಇದೆ, ಇನ್ನೊಂದು ತಾಮಸ ಮುಖನೂ ಇದೆ ಅಂತ, ಏನು ತಿದ್ಕೊಳ್ಬೇಕು ಅಥವಾ ಏನು ಬದಲಾವಣೆಗಳನ್ನು ಬಯಸ್ತೀರಾ ಅವರಿಂದ ನೀವು?
ಬಹುಶಃ ಕೋಪ ಒಂದನ್ನು ಬಿಟ್ಬಿಟ್ರೆ ಪ್ರಪಂಚನೇ ನಾವು ಗೆದ್ದುಬಿಡ್ಬೋದು. ಯಾರು ನಮ್ಮನ್ನು ಬೈದರೆ ಏನು, ಹೊಗಳಿದ್ರೆ ಏನು, ಏನು ಮಾಡಿದ್ರೆ ಏನು, ಜೀವಕ್ಕೆ ಏನಾದರೂ ತೊಂದರೆ ಆಗುತ್ತೆ ಕೇಳೋ ಕಿವಿಗೆ, ಆಮೇಲೆ ತಗೊಳ್ಳುವಂಥ ಮನಸ್ಸಿಗೆ, ಮತ್ತು ಅದರ ನಂತರ ನಾನು ಏನು ಮಾಡ್ಬೋದು ಇದಕ್ಕೆ ಪ್ರತೀಕಾರವಾಗಿ ಅಂತ ಹೇಳ ಹೇಳುವಂಥ ಈ ಮೆದುಳಿಗೆ, ಮೂರಕ್ಕೂ ಮಾತ್ರ ಸ್ವಲ್ಪ ತೊಂದರೆ ಆಗುತ್ತೆ. ಅದೇನೂ ಇಲ್ಲ ಅಂತ ನಾವು ಬಿಟ್ಬಿಟ್ರೆ ಬಹುಶಃ ನಮ್ಮನ್ನು ಏನೂ ಇದು ಮಾಡಲ್ಲ. ಒಬ್ಬ ಮತ್ತೆ ವಾಲ್ಮೀಕಿ ರಾಮಾಯಣ ಹೇಗೆ ಬರೆದ್ರೋ ಹಾಗೆ ನಮ್ಮ ದರ್ಶನ್ ಅವರು ಮತ್ತೆ ವಾಪಸ್ ಬಂದು ಒಬ್ಬ ಸಂತನಾಗಿ ರಿಟರ್ನ್ ಬರಬೇಕು ಅಂತ ನಾನು ಪರಮಾತ್ಮನ ಬೇಡ್ಕೊತಾ ಇದ್ದೀನಿ ಅಷ್ಟೇ ಅಪ್ಪಾಜಿ, ಇನ್ನೇನು ಹೇಳೋಣ.
ಅದ್ಭುತವಾದ ಅದ್ಭುತವಾದ ಮಾತು, ಅದ್ಭುತವಾದ ಮಾತು.
ಹಾಂ.
ನಿಜಕ್ಕೂ ಕೂಡ ಹೇಳಿದ್ರಲ್ಲ, ವಾಲ್ಮೀಕಿ ಆರಂಭದಲ್ಲಿ ಕಳ್ಳನಾಗಿದ್ದಂತ, ಅದಾದ ನಂತರ ಮಹಾಕಾವ್ಯವನ್ನೇ ಬರೆದ. ಹಾಗೆ ದರ್ಶನ್ ಅವರು ಏನಾದರೂ ಆ ಥರದ ತಪ್ಪುಗಳಿದ್ರೆ, ಅವರ ಗುಣದಲ್ಲಿ ಏನಾದರೂ ಕೆಟ್ಟ ನಡವಳಿಕೆಗಳಿದ್ರೆ ಅದೆಲ್ಲ ಬದಲಾಗಿ ಒಬ್ಬ ಸಂತನಾಗಿ ಬರ್ತಾರೆ ಅನ್ನೋದು ಅವರ ಆಪ್ತ ಗೆಳೆಯ, ಜೊತೆಗೆ ಅವ್ರನ್ನ ತುಂಬ ಹತ್ತಿರದಿಂದ ನೋಡಿದವರು, ಅವರ ಪ್ರೀತಿಯಲ್ಲಿ ಭಾಗಿಯಾದಂಥ ವಿನೋದ್ ರಾಜ್ರವರು ಹೇಳಿದ್ರು. ಅದೇ ರೀತಿಯಾಗಿ ಅವರು ಬದಲಾದರೆ ನಮ್ಮ ಕನ್ನಡ ಚಿತ್ರರಂಗ ಮತ್ತೊಂದು ಉನ್ನತ ಸ್ಥಾನಕ್ಕೆ ಹೋಗಲಿ ಅನ್ನೋದೇ ನಮ್ಮೆಲ್ಲರ ಆಶಯ. Thank you sir, thank you.